ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಕ್ರುದ್ಧಾ ಅಪಿ ಕ್ಷತ್ರಿಯಮತ್ತನಾಗಾಸ್ತದಾ ಮದಾಜ್ಞಾಂಕುಶಸನ್ನಿರುದ್ಧಾಃ ತೈಸ್ತಾಡ್ಯಮಾನಾ ಅಪಿ ಜೋಷಮಾಃ ಸನ್ನಹೋದ್ವಿಜೈಸ್ತುಂದಿಲರಾಮನಿಘ್ನೈಃ. ತೇ ಭಸ್ಮಪುಂಡ್ರಾ ಮಠಪಾರ್ಶ್ವಮಾಗುಃ ಸಂತಾಡ್ಯन्तः ಪುರುಷೋಕ್ತಿಜಾಲೈಃ ನಿದಂತ ಆಸ್ಮಾಕಾನಿದೇಶಸತ್ಕಾನ್ ವಿದ್ರಾವಯन्तः ಸ್ಮ ಸಹಸ್ರಶೋ ನೃನ್. ಮಠಂ ಸಮಾವವೃಥಾತ್ರ ಕೇಚಿದಾರುಹ್ಯ ಶಾಲಾಂ ದ್ವಿಜಭುಕ್ತಿಕೃತ್ಯಾಂ ಕೇಚಿತ್ತದಾ ಮರ್ಕಟಕಾ ಇವೈತಚ್ಛಾಲಾಸ್ತವಂಶಾನುದಮೂಲಯಂ ಸ್ಮ. ತತ್ಪರ್ಣಶಾಲಾಸ್ಥತೃಣಾನಿ ಕೇಚಿದುದಕ್ಷಿಪಂಸ್ತುಂದಿಲರಾಮತಂತ್ರಾಃ ಕೋಲಾಹಲಂಚಾಶನಕೈಶ್ಚರಂತಸ್ತತ್ಪಶ್ಯತಾಂ ವಿಚಿತ್ರಮಭೂಜ್ಜನಾನಾಂ. ತದದ್ಭುತಂ ವೀಕ್ಷ್ಯ ತದಾ ಮಠೀಯಾಃ ಪರಾದ್ರವನ್ ಕೇಚನ ತತ್ರ ತತ್ರ. ವಿಲಿಲ್ಲಿರೆ ಅಸ್ಮನ್ಮಠ ಏವ ಕೇಚಿದ್ಭೀತಾಃ ಕಿಮಾಯಾತಂ ಇತಿ ಬ್ರುವಂತಃ. ದ್ವಿಜೈರ್ಯದಾ ತುಂದಿಲರಾಮನಾಮ ಮತ್ಪಾರ್ಶ್ವಮಾಯಾದ್ದಶಭಿರ್ಮಠೇಹಂ. ದೇವಾಗ್ರಭಾಗಾಸ್ಥಿತಶಾಲಿಕಾಯಾಂ ತದಾ ಸ್ಥಿತಃ ಪುಸ್ತಕಮೀಕ್ಷಮಾಣಃ. ಅಹೋ ಭವದ್ಭಿರ್ನ ವಿಚಾರ್ಯತೆ ನೋ ದ್ವಿಜಾ ನಿಜಂ ಧನುರ್ಭವದೀಯಲೋಕಾಃ. ನಿರಂಕುಶಾ ನಿರ್ಗತವಿಪ್ರಹತ್ಯಾ ಭಯಾಃ ಕಿಮೇತೆ ಪೃಥಿವೀಸುರಾನೋ. ಕ್ರದಂತ ಉಚ್ಚೈರಿತತೆ ಸ್ಪೃಶನ್ಮಾಂ ಗಂಡದ್ವಯಂ ಸಾಂಗಲಾಕಾಗ್ರಭಾಗೈಃ. ತದಾ ಚತುರ್ಭಿಃ ಕೃತಿಭಿಃ ಪ್ರವಿಶ್ಯ ವ್ಯಧಾಂ ಕಪಾಟಂ ಸುರಸದ್ಭಭೀತಃ. ಕಿಮತದಾಯಾತಮಿತಿ ಬ್ರುವಾಣಃ ಶ್ರೀರಾಮದೇವ ಪ್ರತಿಮಾದಿಪೇಟೀಃ. ಗುಪ್ತಾ ಮಠೀಯೈಃ ಸುರಗೇಹ ಏವ ಸ್ಥಲಾಂತರೆ ಕಾರಮಮಾಶು ಹೇಜ್ಞಾಃ. ಪಂಚಾಶದಶ್ವಾಧಿಪತಿ ತುರುಷ್ಕೌ ಮಧ್ಯಾಹ್ನಿಕಾಮದ್ವಿಜರಾಮನುನ್ನೌ. ತಥಾಗತೌ ತತ್ರ ಸಮಸ್ಥನಾನಾಪದಾರ್ಥಸದ್ವೈಕತರಸ್ತದಾಗಾತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 19ನೆಯ ಸರ್ಗದ 41ರಿಂದ 50ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ತುಂದಿಲರಾಮನ ದೂತರಿಂದ ಇಷ್ಟು ಹಡೆಯಿಸಿಕೊಳ್ಳಲ್ಪಟ್ಟರೂ ಶ್ರೀ ಸತ್ಯಾಭಿನವರು ನನ್ನ ಆಜ್ಞೆಯೆಂಬ ಅಂಕುಶದಿಂದ ಪ್ರತಿರುದ್ಧರಾದ ಈ ಕ್ಷತ್ರಿಯ ಸಲಗಗಳು ಮರುಮಾತನಾಡಲಿಲ್ಲ, ಇದು ಆಶ್ಚರ್ಯ ಎಂದುಕೊಂಡರು. ಆ ಭಸ್ಮಧಾರಿಗಳು ನಮ್ಮವರನ್ನು ಹೊಡೆಯುತ್ತಾ ಕಠೋರ ಮಾತುಗಳಿಂದ ಮಠದವರನ್ನು ನಿಂದಿಸುತ್ತಾ ಎಲ್ಲರನ್ನೂ ಓಡಿಸುತ್ತಾ ಮಠದ ಸಮೀಪಕ್ಕೆ ಬಂದರು. ಮಠಕ್ಕೆ ಬಂದ ಆತನ ದೂತರು ಕೆಲವರು ಭೋಜನಶಾಲೆಯ ಮೇಲೆ ಹತ್ತಿದರು. ಇನ್ನು ಕೆಲವರು ಮಂಗಗಳಂತೆ ಭೋಜನಶಾಲೆಯ ಮಧ್ಯದ ಬಿದುರುಗಳನ್ನು ಕಿತ್ತಿದರು. ಮತ್ತು ಕೆಲವರು ಆತನ ದೂತರು ಭೋಜನಶಾಲೆಯ ತೃಣಪರ್ಣಗಳನ್ನು ಕಿತ್ತಿ ಹಾಕಿದರು. ಜೋರಾಗಿ ಕೋಲಾಹಲವನ್ನು ಮಾಡುತ್ತಿದ್ದರು. ನೋಡುವವರಿಗೆ ಆಶ್ಚರ್ಯವೆನಿಸಿತು. ಅದನ್ನು ಕಂಡು ಕೆಲವರು ಭಯಕ್ರಾಂತರಾಗಿ ಓಡಿಹೋದರು. ಮತ್ತು ಕೆಲವರು ಇನ್ನೇನು ಅನಿಷ್ಟ ಬಂದೊದಗಿತು ಎಂದು ಮಠದಲ್ಲೇ ಅವಿತುಕೊಂಡರು. ಆ ತುಂದಿಲರಾಮನು ನನ್ನ ಬಳಿ ಬರುವಾಗ ನಾನು ದೇವರ ಮನೆಯ ಮುಂದಿರುವ ಶಾಲೆಯಲ್ಲಿ ಪುಸ್ತಕವನ್ನು ಅವಲೋಕಿಸುತ್ತಾ ಇದ್ದೆನು. ಇದೇನು ಆಶ್ಚರ್ಯ, ನೀವು ಏನನ್ನು ವಿಚಾರ ಮಾಡೋದಿಲ್ಲವೇ? ನಿಮ್ಮ ಬ್ರಾಹ್ಮಣರು ನಮ್ಮ ಬ್ರಾಹ್ಮಣರನ್ನು ಹೊಡೆದಿದ್ದಾರೆ. ನಿರಂಕುಶರಾದ ನಿಮ್ಮವರಿಗೆ ಬ್ರಹ್ಮಹತ್ಯಾ ದೋಷದ ಭಯವೂ ಇಲ್ಲ. ಇವರು ಬ್ರಾಹ್ಮಣರಾದರೂ ಹೌದೋ ಅಲ್ಲವೋ? ಈ ರೀತಿ ಜೋರಾಗಿ ಕೂಗುತ್ತಾ ತಮ್ಮ ತೋರು ಬೆರಳುಗಳ ತುದಿಯಿಂದ ನನ್ನ ಎರಡೂ ಕಪೋಲಗಳನ್ನು ತಿವಿದು ಕೇಳಿದರು. ಆಗ ಕೂಡಲೇ ಮೊದಲು 4 ವಿದ್ವಾಂಸರಿಂದ ಒಡಗೂಡಿ ದೇವಾಲಯದ ಬಾಗಿಲನ್ನು ಹಾಕಿದೆನು. ಇದೇನು ಬಂದೊದಗಿತು ಎಂದು ಮಠೀಯರು ದೇವಾಲಯದಲ್ಲಿ ಗುಪ್ತವಾಗಿ ದೇವರ ಪೆಟ್ಟಿಗೆಗಳನ್ನು ಸ್ಥಳಾಂತರಗೊಳಿಸಿದರು. 50 ರಾವುತರ ಅಧಿಪತಿಗಳಾದ ಇಬ್ಬರು ತುರುಷ್ಕರು ಈ ತುಂದಿಲರಾಮನಿಂದ ಪ್ರೇರಿತರಾಗಿ ನಮಗೆ ಹಾನಿಯನ್ನು ಮಾಡಲು ಬಂದರು. ಅದರಲ್ಲಿ ಒಬ್ಬನು ಎಲ್ಲ ಪದಾರ್ಥಗಳಿರುವ ಕೋಶಾಲಯವನ್ನು ಕುರಿತು ಹೊರಟನು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.